ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ದೊಡ್ಡಪತ್ರೆ ಸೂಪ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ಪೇಯ ಅಂತಾನೆ ಹೇಳ್ಬೋದು ದೊಡ್ಡಪತ್ರೆ ಸೂಪು. ಈ ದೊಡ್ಡಪತ್ರೆ ಅಥವಾ ಸಾಂಬ್ರಾಣಿ ಎಲೆ ಅಂತ ಏನು ಕರಿತೀವಿ, ಇದು ಆರೋಗ್ಯದ ಆಗರ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇದನ್ನ ನಾವು ನಿಯಮಿತವಾಗಿ ಬಳಸೋದ್ರಿಂದ ನಮ್ಮ ದೇಹದ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಮತ್ತೆ ಇದರ ರಸವನ್ನ ಹುಳುಕಡ್ಡಿ, ತುರಿಕೆ ಮುಂತಾದ ಚರ್ಮದ ಸಮಸ್ಯೆಗಳಿಗೆ ಲೇಪಿಸುವುದರಿಂದ ಬಹಳ ಬೇಗನೆ ಗುಣವಾಗುತ್ತೆ. ಇದನ್ನ ಒಂದು ಕಲ್ಲುಪ್ಪಿನ ಒಂದು ಕಾಳಿನೊಂದಿಗೆ ಒಂದೊಂದು ಎಲೆಯನ್ನ ದಿನಕ್ಕೆ ಎರಡು ಅಥವಾ ಮೂರು ಬಾರಿ ಸೇವಿಸೋದ್ರಿಂದ ಕೆಮ್ಮು ಮತ್ತೆ ಕಫ ನಿವಾರಣೆಯಾಗತ್ತೆ. ಮತ್ತೆ ದೊಡ್ಡಪತ್ರೆ ರಸವನ್ನ ಎಳ್ಳೆಣ್ಣೆಯೊಂದಿಗೆ ಸೇರಿಸಿ ತಲೆಗೆ ಹಚ್ಚೋದ್ರಿಂದ ತಲೆನೋವು ಮತ್ತೆ ಕಣ್ಣುರಿ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಇಂತಹ ಆರೋಗ್ಯಭರಿತ ದೊಡ್ಡಪತ್ರೆ ಸೊಪ್ಪನ್ನ ಬಳಸಿ ಸೂಪ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ದೊಡ್ಡಪತ್ರೆ ಎಲ್ಲಾರ ಮನೇಲೂ ಆಲ್ಮೋಸ್ಟ್ ನಾವು ಪಾಟಲ್ಲಿ ಕೂಡ ಬೆಳ್ಕೋಬಹುದು, ಸಣ್ಣ ಜಾಗ ಇದ್ರೂ ಕೂಡ ನಾವೇ ಬೆಳೆಸ್ಕೋಬಹುದು. ಫ್ರೆಶ್ ಆಗಿ ದಿನ ಒಂದೊಂದು ಕಿತ್ಕೊಂಡು ತಿನ್ನೋದ್ರಿಂದ ಡಾಕ್ಟರಿಂದ ನಾವು ದೂರ ಇರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಈ ಸೂಪ್ಗೆ ಬೇಕಾದಂತಹ ಸಾಮಗ್ರಿಗಳು: ಹದಿನೈದರಿಂದ ಇಪ್ಪತ್ತು ದೊಡ್ಡಪತ್ರೆ ಎಲೆಗಳು, ಎರಡು ಚಮಚ ಜೀರಿಗೆ, ಒಂದು ಚಮಚ ಕಾಳುಮೆಣಸು, ಎರಡು ಬಟ್ಟಲಿನಷ್ಟು ಮಜ್ಜಿಗೆ, ಅರ್ಧ ಬಟ್ಟಲಿನಷ್ಟು ತೆಂಗಿನ ತುರಿ, ಎರಡು ಚಮಚ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ದೊಡ್ಡಪತ್ರೆ ಎಲೆಯನ್ನ ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಒಂದು ಬಾಣಲೆಯನ್ನ ಬಿಸಿಗಿಟ್ಬಿಟ್ಟು ಕಾದ ನಂತರ ತುಪ್ಪ ಹಾಕಿ ಜೀರಿಗೆ ಮತ್ತೆ ಕಾಳುಮೆಣಸನ್ನು ಹಾಕಿ ಹುರ್ಕೊಳ್ಳಿ. ತುಪ್ಪದಲ್ಲಿ ಹುರಿಯೋದು ಗೊತ್ತಾಗುತ್ತೆ, ಗಮ್ಮಂತ ವಾಸನೆ ಬರುತ್ತೆ. ಹುರಿದ ನಂತರ ತೊಳೆದಂತಹ ದೊಡ್ಡಪತ್ರೆ ಎಲೆಗಳನ್ನ ಸಣ್ಣ ಸಣ್ಣವಿದ್ರೆ ಹಾಗೆ ಹಾಕ್ಬೋದು, ಸ್ವಲ್ಪ ಅಗ್ಲಕ್ಕಿತ್ತು ಅಂದ್ರೆ ಸ್ವಲ್ಪ ಕತ್ತರಿಸ್ಬಿಟ್ಟು ಚಿಕ್ಕ ಚಿಕ್ಕ ತುಂಡನ್ನಾಗಿ ಮಾಡಿ ಹಾಕಿ ಚೆನ್ನಾಗಿ ಬಾಡಿಸಿ. ನಂತರ ಅದನ್ನ ಸ್ಟವ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಟ್ಟು ಮಿಕ್ಸಿ ಜಾರಿಗೆ ಈ ಹುರಿದಂತಹ ಜೀರಿಗೆ, ಕಾಳುಮೆಣಸು, ದೊಡ್ಡಪತ್ರೆ ಎಲೆಯನ್ನು ಹಾಕಿ ಅದರ ಜೊತೆಗೆ ತೆಂಗಿನ ತುರಿ ಮತ್ತೆ ಉಪ್ಪನ್ನ ಹಾಕ್ಬಿಟ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದಂತಹ ಮಿಶ್ರಣವನ್ನ ಒಂದು ಬಟ್ಟಲಿಗೆ ಬಗ್ಗಿಸಿ ಎರಡು ಬಟ್ಲಷ್ಟು ಮಜ್ಜಿಗೆ ಏನ್ ತಗೊಂಡಿರ್ತೀವಿ ಆ ಮಜ್ಜಿಗೆಯನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನ ನಾವು ಹಸಿಯಾಗಿ ಕೂಡ ಸೇವಿಸಬಹುದು, ಇಲ್ಲ ಅಂತಂದ್ರೆ ಕುದಿಸ್ಬಿಟ್ಟು ಬಿಸಿ ಮಾಡ್ಕೊಂಡು ಕೂಡ ಕುಡಿಬಹುದು. ಯಾವ ರೀತಿ ಬೇಕಾದರೂ ಇದನ್ನ ನಾವು ಸೇವಿಸಬಹುದು. ಆರೋಗ್ಯಭರಿತವಾದ ದೊಡ್ಡಪತ್ರೆ ಸೂಪು ನಿಮ್ಮ ಮುಂದೆ ರೆಡಿಯಾಗಿದೆ. ಇದು ಹೇಗಿತ್ತು ಅನ್ನೋದನ್ನ, ಇದರ ರುಚಿಯನ್ನ ನನಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
The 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 ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.